ಗೌರವಿಸ್ತಾರೆ ಇವರು ಮತ್ತು ಅದನ್ನ ವೃದ್ಧಿ ಮಾಡ್ತಕ್ಕಂಥದ್ದು. ಹೆಚ್ಚಿನ ಒಂದು ಕ್ರಿಯೇಟಿವಿಟಿ ಇರುತ್ತೆ, ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಅದನ್ನು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನ ಬೆಳೆಸುವಂತಹ ಕೆಪಾಸಿಟಿ ಇರ್ತಕ್ಕಂತಹ ವ್ಯಕ್ತಿ ಅಂತಾನೆ ಹೇಳ್ಬೋದು. ಇನ್ನು ಇವರು ಅತ್ಯಂತ ಹಾಸ್ಯಪ್ರಿಯರು. ಎಲ್ಲರಿಗೂ ಏನಾಗುತ್ತೆ, ರಂಜಿಸುವಂತಹ ಮನೋಭಾವವನ್ನು ಹೊಂದಿರ್ತಾರೆ, ಎಲ್ಲರೊಂದಿಗೂ ಕೂಡ ಬೆರ್ತ್ಕೋತಾರೆ. ಆಮೇಲೆ ಸದಾ ಒಂದು ಸ್ವಲ್ಪ ಹಾಸ್ಯ ಪ್ರಜ್ಞೆ ಇರುತ್ತೆ ಇವರಲ್ಲಿ. ಖುಷಿ ಖುಷಿಯಾಗಿರ್ತಕ್ಕಂತಹ ವ್ಯಕ್ತಿ, ಚಟುವಟಿಕೆಯಿಂದ ಇರ್ತಕ್ಕಂತಹ ವ್ಯಕ್ತಿತ್ವ ಇವ್ರದ್ದು. ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು, ಮೀನರಾಶಿಯಲ್ಲಿ ಬರ್ತಕ್ಕಂತಹ ಈ ರೇವತಿ ನಕ್ಷತ್ರ. ಇವರು ಯಾವತ್ತಿಗೂ ಪ್ರಾ ಈ ಪ್ರಯಾಣವನ್ನ ಆನಂದಿಸ್ತಾರೆ. ಸ್ವಲ್ಪ ಯಾವುದೋ ಒಂದು ದೂರ ಊರಿಗೆ ಹೋಗ್ಬೇಕು ಅಥವಾ ಪ್ರಯಾಣ ಮಾಡಬೇಕು ಅಥವಾ ಟೂರ್ ಮಾಡಬೇಕು, ಯಾವುದೋ ಒಂದು ಪ್ರವಾಸಿ ಕ್ಷೇತ್ರಗಳನ್ನ ನೋಡಬೇಕು, ಇದನ್ನ ಎಂಜಾಯ್ ಮಾಡ್ತಾ ಇರ್ತಾರೆ ಇವರು. ಯಾವುದೋ ಊರಿಗೆ ಹೋಗೋದಿತ್ತಂತಂದ್ರೆ ಕಷ್ಟ ಅನ್ಸಲ್ಲ ಅವರಿಗೆ, ಆಲ್ಮೋಸ್ಟ್ ಅಲ್ಲಿ ಖುಷಿ ಪಡ್ತಾ ಇರ್ತಾರೆ. ಇನ್ನು ಈ ಧಾರ್ಮಿಕ ಮತ್ತು ಆಧ್ಯಾತ್ಮಿಕದ ಒಂದು ಕಡೆ ಜಾಸ್ತಿ ಒಲವಿರುತ್ತೆ ಇವರಿಗೆ. ಆಧ್ಯಾತ್ಮದ ಬಗ್ಗೆ ಈ ಪೂಜೆ ಪುನಸ್ಕಾರ, ಆಚಾರ ವಿಚಾರ, ಶಾಸ್ತ್ರ ಸಂಪ್ರದಾಯಗಳ ನೆಲಗಟ್ಟಿನ ಮೇಲೆ ನಿಂತಿರತಕ್ಕಂತಹ ವ್ಯಕ್ತಿಗಳು ಅಂತಾನೆ ಹೇಳ್ಬೋದು. ಇನ್ನು ಈ ಸಾಮಾಜಿಕ ಕಾರ್ಯಗಳಲ್ಲಿ ಇವರು ಮುಖ್ಯ ಪಾತ್ರವನ್ನು ವಹಿಸ್ತಾರೆ, ಮುಂಚೂಣಿಯಲ್ಲಿರ್ತಾರೆ, ಚಟುವಟಿಕೆಯಿಂದ ಇರತಕ್ಕಂಥದ್ದು ಕಂಡು ಬರುತ್ತೆ. ವೀಕ್ಷಕರೇ, ಈ ದೇ ದೋ ಚಾಚಿ ಅನ್ನುವಂತಹ ನಾಲ್ಕು ಚರಣಗಳಿಂದ ಕೂಡಿರತಕ್ಕಂತಹ ಈ ನಕ್ಷತ್ರ, ಈ ನಕ್ಷತ್ರದ ಈ ಒಂದೊಂದು ಚರಣದವ್ರು ಯಾವ ರೀತಿ ಇರ್ತಾರೆ ಅಂತ ಒಂದೊಂದು ಲೈನಲ್ಲಿ ಹೇಳ್ಬಿಡ್ತೀನಿ. ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಹೊಸ ಹೊಸ ಯೋಜನೆಗಳನ್ನ ಮಾಡ್ತಕ್ಕಂಥವ್ರು, ಹೊಸ ಯೋಜನೆಗಳಿಗೆ ಕೈ ಹಾಕ್ತಾರೆ, ಹೊಸದನ್ನ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಈ ಕ್ರೀಡೆಯಲ್ಲಿ ಬಹಳಷ್ಟು ಆಸಕ್ತಿ ಇರ್ತಾರೆ ಮತ್ತು ಫಿಸಿಕಲಿ ಬಹಳ ಫಿಟ್ನೆಸ್ ಆಗಿರ್ತಾರೆ. ಇನ್ನು ಈ ತೃತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ತಮ್ಮ ಅದ್ಭುತ ವಿಚಾರಧಾರೆಗಳಿಂದ ಪ್ರಸಿದ್ಧರಾಗಿರ್ತಾರೆ, ಜನಮನ್ನಣೆಗಳನ್ನ ಗಳಿಸಿರ್ತಾರೆ, ಬಹಳಷ್ಟು ಯೋಚನೆ ಮಾಡ್ತಾರೆ, ಅದು ಸಾಮಾಜಿಕವಾಗಿ ಯೋಚನೆ ಇರುತ್ತೆ. ಇನ್ನು ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು.